ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ಆಕಾಶ್. ಇವತ್ತು ಬೋಟಿ ತರಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಹೊಸಪೇಟೆಗೆ ಹೋಗ್ಬೇಕಾಯ್ತು. ಹೊಸಪೇಟೆಗೆ ಹೋದ್ರೆ ಚೆನ್ನಾಗಿ ಸಿಗೋದು. ನಮ್ಮಣ್ಣ ಅವ್ರ ಫ್ರೆಂಡ್ ಯಾರೋ ಹೇಳಿದ್ರಂತೆ. ಸೊ ಹಂಗಾಗಿ ನಾವಿಲ್ಲೇ ಮರಿಯಮ್ಮನಹಳ್ಳಿಗೆ ಹೋಗ್ತಾ ಇದ್ದೀವಿ ಬೋಟಿ ತರಕ್ಕೆ. ಬೋಟಿ ಅಂದರೆ ಸಂಡಿಗೆ ಅಲ್ಲ, ಮಟನ್, ಕುರಿ ಬೋಟಿ ವಿತ್ ಮಟನ್. ಮಟನ್ ಅಂಗಡಿಗೆ ಬಂದಿದ್ವಿ ಬೋಟಿ ತಗೊಂಡೋಗಿ, ಬೋಟಿ ವಿತ್ ಮಟನ್. ಗಿಟ್ಲಿಲ್ಲ ನಮಗೆ, ಹಂಗಾಗಿ ಸೊ ಹೊಸಪೇಟೆಗೆ ಬಂದ್ಬಿಟ್ವಿ ಸೀದಾ. ಹೊಸಪೇಟೆದು ಎಲ್ಲಿ ಬರುತ್ತಪ್ಪ ಅಂತಂದರೆ ರಾಮ ಟಾಕೀಸ್ ಅಂತಿತ್ತು ಅವಾಗ. ರಾಮ ಟಾಕೀಸ್ ಹತ್ರ ಸ್ವಲ್ಪ ಮುಂದೆ ಬಂತಂದರೆ ಮಾರ್ಕೆಟ್, ಮಟನ್ ಮಾರ್ಕೆಟ್, ಅಲ್ಲಿ ಬಂದಿದ್ವಿ ನೋಡ್ರಿ. ಇವತ್ತು ಸಂಡೇ ಬೇರೆ, ಫುಲ್ ಮಟನ್ ಫುಲ್ ರಶ್ ಇರುತ್ತೆ ಮಟನ್ ಅಂಗಡಿಗಳೆಲ್ಲ. ಫುಲ್ ಇದೆಲ್ಲ ಮಟನ್ ಮಾರ್ಕೆಟ್ ನೋಡ್ರಿ, ಮಟನ್ ಆ್ಯಂಡ್ ಚಿಕನ್ ಮಾರ್ಕೆಟ್. ತಲೆಕಾಲು ಮಟನ್ ಸಿಗುತ್ತೆ, ಬೋಟಿ ಸಿಗುತ್ತೆ, ಮಟನ್ ಸಿಗುತ್ತೆ. ಈ ಥರ ಎಲ್ಲ ಕುಪ್ಪೆ ಇರುತ್ತೆ, ರೇಟ್ ಮುಗಿಸ್ಕೊಂಡು ತಗೊಬೇಕು. ತಲೆಕಾಲು ಮಟನ್ ಸಿಗುತ್ತೆ. ನೋಡ್ರಿ, ಬ್ಲಡ್ನು ಸಿಗುತ್ತೆ. ನೋಡ್ರಿ, ಅಲ್ಲಿ ಫುಲ್ ತುಂಬಿಟ್ಟಿದ್ದಾರೆ. ಲೈಟಾಗಿ ಕ್ಲೀನ್ ಮಾಡಿರ್ತಾರೆ. ನಾವು ಮನೆಗೆ ಹೋಗಿ ಇನ್ನೂ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು.
ಯಾವ್ದು? ಚರ್ಬಿ ನಮೇ ಪೇರು. ಚರ್ಬಿ ಪೇರು. ಪೇರು ಇಸೆ. नहीं देख, बड़ा डाल छोड़ो। बड़ा बोटी डालो क्या?
ये नको, ये डम्मी डालना तो खाली ऐसे।
डाल। डालो ये।
डम्मी डालना को होगा तो बोलो, डम्मी डालो, वो नको, अंटोड़ी डालो।
डम्मी नहीं सका, बोटी नहीं आता। नहीं जान लो, कैसे होना होता। डम्मी नहीं सका।
ನಮಗೆ ಇಲ್ಲಿ ಬೇಕಾದ ಐಟಮ್ಸ್ಗಳು ಸಿಗ್ತವೆ, ಆರಿಸ್ಕೊಬೋದು ಬೇಕಾದ್ರೆ. ಹೌದಲ್ಲ? ಬೇಕಾದ ಐಟಮ್ಸ್ಗಳು ಸಿಗ್ತವಲ್ಲ, ಆರಿಸ್ಕೋಬೋದಲ್ಲ.
ये कहीं को चर्रा डालना को है, खाली चर्रा डाल छोड़ी।
ಹೇಳೈತೆ, ಹೇಳೈತೆ.
ಪ್ರಮೋಷನ್ ಮಾಡಕ್ಕಲ್ಲ.
ಫುಲ್ ಕಲೇಜೆ ಸೆಟ್.
ಅಂಗಡಿ ಪ್ರಮೋಷನ್ ಮಾಡ್ತೀನಿ. ಅಂಗಡಿ ಹೆಸರು, ನಿಮ್ಮ ಅಂಗಡಿ ಹೆಸರು?
ಸಾಧು ಕೋಕಿಲ ಅವರು ಹೇಳದೆ ಎಲ್ಲ ಐಟಮ್ಸ್ಗಳು ಸಿಗ್ತವೆ. ಸಾಧು ಕೋಕಿಲ್ ನಾನ್ ವೆಜ್ಜಲ್ಲಿ ಸಿಕ್ಕಾಪಟ್ಟೆ ಐಟಮ್ಸ್ ಹೇಳ್ತಿರ್ತಾರೆ ಅವ್ರ ಫಿಲ್ಮಲ್ಲಿ. ಅವ್ರು ಹೇಳೋ ಐಟಮ್ಸ್ಗಳೆಲ್ಲ ಇಲ್ಲಿ ಸಿಗ್ತವೆ.
ನೋಡಿ ಕೊಡಕ.
ಇಲ್ಲಿ ರೇಟ್ ಆ್ಯಂಡ್ ಕಂಡೀಷನ್ ಇರಲ್ಲ, ನಾವು ರೇಟ್ ಮುಗಿಸ್ಕೊಂಡು ತಗೊಬೋದು, ಏನು ತೊಂದರೆ ಇಲ್ಲ.
ಇಲ್ಲ ನಾ.
ಇಲ್ಲಿ ಕೆಜಿ ಗಟ್ಟಲೆ ಅಂತ ಏನಿರಲ್ಲ, ಸೆಟ್ ಇರ್ತದೆ. ಸೆಟ್ ಆರಿಸ್ಕೊಬೇಕು, ಆರಿಸ್ಕೊಂಡು ತಗೋಬೇಕು. 200 ರೂಪಾಯಿಗೆ ಒಂದು ಸೆಟ್ ಮುಗಿಸಿದಾರೆ ನಮ್ಮ ಅಣ್ಣರು, ನಮ್ಮ ಅಣ್ಣನ ಫ್ರೆಂಡ್ ಅವರು.
ಮೂರು ಸೇರಿ ನಾಲ್ಕು.
ಹಾಂ.
400.
ಹಾಂ, ಮೂರು ಸೆಟ್ಟಿಗೆ 400.
400. 400.
ಹ್ಞೂ, ನಾಲ್ಕು ಸೆಟ್ ಇದಾವೆ ನೋಡ್ರಿ.
ಕೊಯ್ಯೋದು.
ಒಂದು 100 ರೂಪಾಯಿದು ಬ್ಲೆಡ್ ತಗೊಳ್ತಾ ಇದ್ದೀವಿ. ಬ್ಲೆಡ್ ಆದ್ರೆ ಚೆನ್ನಾಗಿರುತ್ತೆ ಸಾಂಬಾರಲ್ಲಿ.
ಯಾರಿಗೆ ಹೇಳಕತ್ತಿಲ್ಲ?
Mutton sir,
ನನ್ನ ಫೋಟೋ ತೆಗಿ.
100 rupees blood.
ಹಂಗ ನಮ್ಮ ಮಾವರು ಬಂದಾರ ಖರೀದಿ ಮಾಡಕ ಅಂತಂದೆ.
ಏನಕ್ಕೆ ಎಷ್ಟಾಗದ ಒಂದು ಸೆಟ್?
200.
ಹಾಂ, ಸೆಟ್ 800 ರೂಪಾಯಿ, 700 ರೂಪಾಯಿ ನೋಡ್ರಿ ಒಂದು ಸೆಟ್, ಕಲೀಜೆ ಸೆಟ್ ನೋಡೋದೈತಲ್ಲ ಹಂಗಾಗಿ. ನೋಡ್ರಿ, ಇದು 800 ರೂಪಾಯಿ. ಸಾಧು ಕೋಕಿಲ ಹೇಳುವಂಥ ಐಟಮ್ಸ್ಗಳೆಲ್ಲ ಇಲ್ಲಿದ್ದಾವೆ. ಎರಡು ಸೆಟ್ 100 ರುಪೀಸ್ ಬ್ಲೆಡ್ ತೊಗೊಂಡಿದ್ದೀವಿ ನೋಡ್ರಿ. ಅದು ಬೋಟಿ ಮಾರ್ಕೆಟ್ ಆದ್ರೆ ಇದು ಮಟನ್ ಫುಲ್ ಗಟ್ಟಿ ಮಟನ್ ಮಾರ್ಕೆಟ್.
ಕಾಲು ಇರ್ತದೆ ನೋಡಿ, ಅಲ್ಲಿ ನೋಡ್ಬೇಕು.
ಕಾಲ್ ನೋಡಿ ತಗೋಬೇಕಾ?
ಅಲ್ಲಿ ತುದಿ ಕಾಲು ಐತಲ್ಲ, ಅದು ದಪ್ಪ ಇದ್ರೆ ಮಾತ್ರ ದೊಡ್ಡದು ಸೈಜ್.
ಹಾಂ. ಓಕೆ ಸ್ನೇಹಿತರೆ, ಅದು ನೀವು ಮಟನ್ ಯಾವಾಗಲೇ ತಗೊಂಡ್ರು ಮೇಲೆ ಕಾಲು ನೋಡ್ಬೇಕು, ದಪ್ಪ ಇದ್ರೆ ಚೆನ್ನಾಗಿರುತ್ತೆ ಮಟನ್ ಅಂತ ಅರ್ಥ ಅಂತ ಹೇಳ್ತಿದ್ದಾರೆ ನಮ್ಮ ಬ್ರದರ್. ಪೇಟೆ ದೊಡ್ಡ ಮಟನ್ ಮಾರ್ಕೆಟ್ ಇದು, ರಾಮ ಟಾಕೀಸ್ ಹತ್ರ.
700 ರೂಪಾಯಿ ಕೆಜಿ ಮಟನ್ ಫ್ರೆಂಡ್ಸ್. ಇಲ್ಲಿ ಎಳೆ ಮಟನ್ ಚೆನ್ನಾಗಿದೆ. ಅದು ನಮ್ಮ ಬ್ರದರ್ಗೆ ಪರಿಚಯ ಇರೋ ಅವ್ರ ಫ್ರೆಂಡ್ದೇ ಅಂಗಡಿ, ಅವ್ರ ಕಡೆ ಬಂದಿದ್ವಿ. ಸೊ ಹಂಗಾಗಿ ನಮಗೆ ಚೆನ್ನಾಗಿರೋದು ನೋಡಿ ಕೊಟ್ಟಿದ್ದಾರೆ. ಹಂಗೇನಿಲ್ಲ, ಎಲ್ಲರಿಗೂ ಚೆನ್ನಾಗಿರೋದೇ ಕೊಡ್ತಾರೆ. ಈಗ ಹೈಬ್ರಿಡ್ ಕೋಳಿ ಬೇಕಾ, ಜವಾರಿ ಕೋಳಿ ಬೇಕಾ, ಎಲ್ಲ ಸಿಗುತ್ತೆ ಇಲ್ಲೇ. ಎಲ್ಲ ಥರದ ಮಾರ್ಕೆಟ್ ಇದೆ. ಎಲ್ಲ ಮಟನ್ ಎಲ್ಲ ತಗೊಂಡ್ವಿ, ಈಗ ಹೋಗ್ತಾ ಇದ್ದೀವಿ. ಬೋಟಿ ಮಟನ್ ಎಲ್ಲ ತಗೊಂಡ್ವಿ, 2 ಸೆಟ್ ಬೋಟಿ, 100 ರುಪೀಸ್ ಬ್ಲಡ್, 1 ಕೆಜಿ ಮಟನ್ ತಗೊಂಡಿದ್ವಿ. ಈಗ ಮನೆಗೆ ಹೋಗ್ಬೇಕು.
ಬಸ್ ಮಾಮ.
ಗೌರ್ಮೆಂಟ್ ಬಸ್ ಹೋಗ್ತಾ ಇತ್ತು. ನಾನು ನಮ್ಮ ಮಾಮಿಗೆ, ನೀಲಪ್ಪ ಮಾಮಿಗೆ ತಮಾಷೆ ಮಾಡ್ತಾ ಇದ್ದೆ, ಮಾಮ ನಿನಗೂ ಬಸ್ ಫ್ರೀ ಇದೆ ಅಲ್ಲ ಮಾಮ, ಹೋಗು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಆಕಾಶ್ ಹೌದು ಹೌದು ಮಾಮ ನಿನಗೂ ಫ್ರೀ ಇದೆಯಲ್ಲ ಅಂತ ಹೇಳಿದಾಗ ಆತ ನೀಲಪ್ಪ ಮಾಮ, ಏ ಇಲ್ಲ ನಾನು ಇವತ್ತು ಆಧಾರ್ ಕಾರ್ಡ್ ತೊಗೊಂಬಂದಿಲ್ಲ, ಕೆಂಪು ಸೀರೆ ಉಟ್ಕೊಂಬಂದಿಲ್ಲ ಅಂತೇಳಿ ಆತನೂ ತಮಾಷೆ ಮಾಡ್ತಾ ಇದ್ದ. ಕೆಂಪು ಬಸ್ ಹತ್ತಿದ ಮೇಲೆ ಕೆಂಪು ಸೀರೆ ಉಟ್ಕೋಬೇಕು ಅನ್ನೋದು ಅದನ್ನೊಂದು ಕಲ್ಪನೆ. ಹಂಗಾಗಿ ಹಂಗೆ ತಮಾಷೆ ಮಾಡ್ಕೊಂಡು ಬಂದ್ವಿ. ಸುಮ್ಮನೆ ಹಂಗೆ ಬೈಕಲ್ಲಿ ಹೊಡ್ಕೊಂಬಂತಂದ್ರೆ ಒಂಥರ ಬೋರ್ ಆಗುತ್ತಲ್ವ, ಹಂಗಾಗಿ ಸ್ವಲ್ಪ ತಮಾಷೆ ಮಾಡ್ಕೊಂಡು ಬರ್ತಾ ಇದ್ವಿ. ಅದನ್ನೊಂದು ಕಲ್ಪನೆ, ಕೆಂಪು ಸೀರೆ ಉಟ್ಕೊಂಡ್ರೆ ಮಾತ್ರ ಬಸ್ಸಲ್ಲಿ ಹತ್ಕೊಂತಾರೆ ಅನ್ನೋದೊಂದು ಕಲ್ಪನೆ. ಹಂಗಾಗಿ ತಮಾಷೆ ಮಾಡ್ಕೊಂಡು ಬರ್ತಾ ಇದ್ವಿ ಅಷ್ಟೇ. ತಗೊಂಬಂದ್ವಲ್ವ ಬೋಟಿ, ಅದನ್ನ ಸ್ವಲ್ಪ ಹಂಗೆ ಬೇಯಿಸ್ಬಿಟ್ಟು ಕಟ್ ಮಾಡಿ ಕೊಯ್ದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಪ್ಲ್ಯಾನ್ ಮಾಡ್ತಿದ್ರು ಹೆಂಗಸರು.
ಚೆನ್ನಾಗಿರೋದಲ್ಲ, ಕೊಯ್ಯಕ್ಕೆ ಈಸಿ ಆಗುತ್ತೆ.
ಕೊಯ್ಯೋಕ್ಕೂ ಈಜಿ ಆಗುತ್ತೆ, ಹಂಗೇನು ಕೊಯ್ಬೋದು, ಆದರೆ ಸ್ವಲ್ಪ ಬೇಯಿಸ್ಬಿಟ್ಟು ಕೊಯ್ದ್ರೆ,
ಹಂಗೆ ಕೊಯ್ದ್ರೆ
ಹಂಗೆ ಕೊಯ್ದ್ರೆ ಜಾರುತ್ತೆ, ಸ್ವಲ್ಪ ಬೇಯಿಸ್ಬಿಟ್ಟು ಕೊಯ್ದ್ರೆ ಕರೆಕ್ಟಾಗಿ ಕೊಯ್ಬೋದು ಅಂತ ಅವ್ರ ಪ್ಲ್ಯಾನ್. ಬೇಯಿಸೋದು ಅಂದರೆ ಫುಲ್ ಬೇಯಿಸೋದಲ್ಲ, ಸ್ವಲ್ಪ ಲೈಟಾಗಿ ಬೇಯಿಸ್ಕೊಬೇಕು. ಅಂದರೆ ಕೊಯ್ಯುವಾಗ ಜಾರುತ್ತಲ್ಲ, ಜಾರ್ಲಾರ್ದಂಗೆ ನೋಡ್ಕೊಳ್ಳೋಕ್ಕೋಸ್ಕರ ಲೈಟಾಗಿ ಸ್ವಲ್ಪ ಬೇಯಿಸ್ಕೊಬೇಕು. ಈ ಬೋಟಿ ಮಾತ್ರ ಬೇಯಿಸ್ಕೋಬೇಕು, ಮಟನ್ ಅಲ್ಲ. ಪ್ಲೇಟ್ ಮುಚ್ಚಬೇಕು, ಮುಚ್ಚಿದ್ರೆ ಚೆನ್ನಾಗಿ ಬೇಯ್ತೈತೆ. ಮುಚ್ಚು. ನೋಡ್ರಿ ಬೆಂದೈತೆ ಇಲ್ಲ ನೋಡೋಣ. ಬೆಂದೈತಲ್ಲ, ಚೆನ್ನಾಗಿ ಬಂದೈತೆ ನೋಡ್ರಿ. ಎಷ್ಟು ಬೆಂದ್ರೆ ಸಾಕು, ಕೊಯ್ಯಕ್ಕೆ ಈಸಿ ಆಗುತ್ತೆ. ಚೆನ್ನಾಗಿ ಬೆಂದಿದೆ. ಸ್ವಲ್ಪ ತಣ್ಣಗಾಗ್ಬಿಡೋಣ, ಇಲ್ಲಾಂದ್ರೆ ಕೈಯೆಲ್ಲ ಸುಟ್ಕೋಬೇಕಾಕೈತಿ. ತಣ್ಣಗಾದ್ಮೇಲೆ ಕೊಯ್ಕೊಳ್ಳೋಣ. ನೋಡ್ರಿ ಹಿಂಗೆ ಬಿಡಿಸ್ಬೇಕು ಹಿಂಗೆ ಮನುಷ್ಯರ ಮೇಲೆ. 2 ಸೆಟ್ ಬೋಟಿ ತಗೊಂಬಂದಿದ್ವಿ, ಸ್ವಲ್ಪ ಬೇಯಿಸಿದ್ಕೆ ಈ ಥರ ಆಗಿದೆ. ಯಾಕಪ್ಪ ಬೇಯಿಸಿದ್ವಿ ಅಂತಂದ್ರೆ, ಆಗ್ಲೇ ಹೇಳ್ದಂಗೆ ನಿಮಗೆ ಕೊಯ್ಯಕ್ಕೆ ಈಸಿ ಆಗುತ್ತೆ. ಅವ್ರು ಕೊಯ್ತಿದ್ದಾರೆ, ನಮ್ಮ ಅತ್ತಿಗೆ ಕೊಯ್ತಿದ್ದಾರೆ. ಎಷ್ಟು ಈಸಿಯಾಗಿ ಬರ್ತದೆ ಅಂತಂದ್ರೆ, ಅದೇ ಬೇಯಿಸ್ಲಾರ್ದಂಗೆ ಕೊಯ್ದಿದ್ರೆ ಜಾರದು, ಕೈ ಕೊಯ್ಯಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಬೇಯಿಸ್ಕೊಂಡಿದ್ವಿ. ನೀವು ಮನೆಯಲ್ಲಿ ಈ ಥರ ಟ್ರೈ ಮಾಡಿ. ಅವರು ಒಂದು ಅರ್ಧಂಬರ್ಧ ತೊಳೆದಿರ್ತಾರೆ, ಫುಲ್ ಕ್ಲೀನಾಗಿ ತೊಳೆದಿರಲ್ಲ. ಅದನ್ನ ನಾನು ಫುಲ್ ಒಂದು ಕುರಿ ಕಡ್ದಾಗ ಯಾವ ಥರ ತೊಳೆಯೋದು ಅಂತೇಳಿ ನೆಕ್ಸ್ಟ್ ಯಾವ ಥರ ಒಂದು ವೀಡಿಯೋದಾಗ ತೋರಿಸ್ತೀನಿ ನಿಮಗೆ, ಫುಲ್ ಕ್ಲೀನ್ ಮಾಡೋದು ಯಾವ ಥರ ಅಂತೇಳಿ.
ನಮ್ಮ ಆಕಾಶ್ ಅದೇ ಟೈಮ್ಗೆ ನೆನಪು ಮಾಡ್ದ, ಈ ಮುಂದೆ ಎರಡು ಟಗರಿದೆ ನೋಡ್ರಿ ಅಂಕಲ್, ನೆಕ್ಸ್ಟ್ ಜಾತ್ರೆಗೆ ಮಾಡೋದಿದ್ದೀನಿ ಅಂತ ಹೇಳಿದಾನೆ. ಎರಡರಲ್ಲಿ ಒಂದು ಅದನ್ನ ಕೊಯ್ದಾಗ ನಿಮಗೆ ಫುಲ್ ಬೋಟ್ ಯಾವ ತರ ಕ್ಲೀನ್ ಮಾಡ್ಬೇಕು ಅಂತೇಳಿ ತೋರಿಸ್ತೀನಿ ಆ ವಿಡಿಯೋದಾಗೆ. ಸಾಧು ಕೋಕಿಲ ಹೇಳ್ತಾರಲ್ವಾ ವಿಡಿಯೋದಾಗ, ಅಷ್ಟು ತರ್ಬೋದಾಗಿತ್ತು, ಅಮೌಂಟ್ ಜಾಸ್ತಿ ಆಗುತ್ತೆ ಅಂತ ನಮಗೆ ಬೇಕಾದಷ್ಟು ತಂದ್ಕೊಂಡಿದೀವಿ. ಇದು ಲಂಗ್ಸ್ ದಮ್ಮಿ, ದೊಡ್ಡ ಕರಳು, ದೊಡ್ಡ ಕರಳು ಚೆನ್ನಾಗಿದ್ರ ಅಮ್ಮ? ನಿಮಗೆ ದೊಡ್ಡ ಕರಳು.
ಇದೊಂದು ವಿಡಿಯೋ ಮಾಡು.
ಈಸಿ ಕೊಯ್ಬೋದು.
ಪಾಪ, ನಿನ್ ಹಿಂದ್ಗಡೆ ಸ್ವಲ್ಪ ನೋಡು.
ಬೋಟಿ ಐಟಮ್ಸ್ ಅಲ್ಲಿ ಎಲ್ಲರಿಗೂ ಫೇವ್ರೇಟ್ ಇದು. ಒಂಥರ ತಿಂದ್ರೆ ಕರಮ್ ಕರಮ್ ಅಂತ ಇದೆ, ಎಲ್ಲರೂ ಫೇವ್ರೇಟ್ ಇದು ಬೋಟಿ ಐಟಮ್ಸ್ ಅಲ್ಲಿ, ಚೆನ್ನಾಗಿರುತ್ತೆ.
ನಮ್ಮೂರ ಹಬ್ಬ ಕಲ್ಲಮ್ಮ.
ಇದು ಕರಳು ಮೇಲಿಂದ ಚರ್ಬಿ ಲಾಸ್ಟ್ಗೆ ಹಾಕ್ಬೇಕು. ಇದು ಫಸ್ಟ್ ಹಾಕ್ಬಿಟ್ರೆ ಕರ್ಗೋಗ್ಬಿಡುತ್ತೆ. ಫೈನಲ್ಲಿ ಸಣ್ಣ ಕರಳನ್ನ ತಗೊಂಡು ಈ ಥರ ಕಟ್ ಮಾಡ್ಕೊಬೇಕು.
ಏ ಒಳಗೆಲ್ಲೈತ ಅವಾಗ್ಲೇ ತಂದ್ಕೊಟ್ಟೆ ನಾನು.
ಸಣ್ಣ ಕರಳು ಈ ಥರ ಕೈಗೆ ಸುತ್ಕೊಂಡು ಕಟ್ ಮಾಡೋಕೆ ಈಸಿ ಆಗುತ್ತೆ.
ಅದಕ್ಕೋಗಿ ಬೀಜ ತರಬೇಕಿಲ್ಲ.
ಬೋಟಿ ರೇಟ್ ನೋಡಿದ್ವಿ, ಹೆಂಗೆ ಕ್ಲೀನ್ ಮಾಡೋದು ಅಂತ ನೋಡಿದ್ವಿ. ಹೊಸಪೇಟೆಗೆ ಹೋಗಿದ್ರೆ ಎಲ್ಲರೂ ತಂದ್ಕೊಳ್ಳಿ, ತಿನ್ಕೊಳ್ಳಿ, ಉಣ್ಕೊಳ್ಳಿ ಮಾಡ್ಕೊಂಡು ನೋಡಿ. ಫೈನಲಿ ತೊಳೆದಾಗ ಈ ಥರ ಎಲ್ಲ ಬಂತು. ನಾವು ಇದನ್ನು ಬೋಟಿ ಮತ್ತು ಮಟನ್ ಸಾರು ಮಾಡಿಕೊಂಡು ಊಟ ಮಾಡಿದ್ವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.